ಆಟದಲ್ಲಿ ಹಲವಾರು ವಿಧಾನಗಳಿವೆ. ಒಬ್ಬೊಬ್ಬರು ಒಂದೊಂದು ವಿಧದಲ್ಲಿ ಆಟ ಆಡುತ್ತಾರೆ. ಅದು ಅವರವರ ವೈಯಕ್ತಿಕ ವಿಚಾರ. ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟವಾದರೆ ನಮ್ಮ ಓ ಮನಸ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಬೇಕು. ಈ ಆಟಗಳಲ್ಲಿ ಅರವತ್ತೊಂಬತ್ತು ಅನ್ನು ವಿಧಾನವು ಒಂದು. ಇದರ ಬಗ್ಗೆ ನೀವು ಕೇಳಿರಬಹುದು. ಅಥವಾ ಕೆಲವರಿಗೆ ಇದು ಹೊಸತು ಎನಿಸಿರಬಹುದು. ಹಲವರಿಗೆ ಈ ವಿಧಾನದಲ್ಲಿ ಆಟ ಆಡುವುದು ತುಂಬಾ ಇಷ್ಟವಾಗಬಹುದು. ಆದರೆ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದ ಎಂಬ ಸಂಶಯ ಇರಬಹುದು. ಯಾವ ರೀತಿ ಆಟ ಆಡುತ್ತಾರೆ ಎಂದು ಕೆಲವು ವಿಧಗಳನ್ನು ಕೇಳಿದರೆ ಈ ಅರವತ್ತೊಂಬತ್ತು ಪೊಸಿಷನ್ ಬೇಗ ಹೇಳುತ್ತಾರೆ. ತುಂಬಾ ಜನರಿಗೆ ಆಟಗಳ ವಿಧಗಳ ಹೆಸರೇ ತಿಳಿದಿಲ್ಲ. ಯಾಕೆಂದರೆ ಈ ಅರವತ್ತೊಂಬತ್ತು ವಿಧಾನವು ಅತಿ ಹೆಚ್ಚು ಪ್ರಸಿದ್ಧಿ ಪಡೆದುಕೊಂಡಿದೆ. ಆದರೆ ಕೆಲವರ ಪ್ರಕಾರ ಈ ವಿಧಾನದಲ್ಲಿ ಆಟ ಆಡುವುದು ತುಂಬಾ ಕಮ್ಮಿಯಂತೆ. ಯಾಕೆಂದರೆ ಈ ವಿಧಾನದಲ್ಲಿ ಅತಿ ಹೆಚ್ಚು ಸುಖ ಪಡೆಯುವುದು ಹೇಗೆ ಎಂದು ಕೆಲವರಿಗೆ ಇನ್ನು ಗೊತ್ತೇ ಇಲ್ಲ. ಸ್ನೇಹಿತರೆ, ಏನಿದು ಅರವತ್ತೊಂಬತ್ತು ಪೊಸಿಷನ್, ಇದನ್ನು ಮಾಡುವುದರಿಂದ ಆಗುವ ಪ್ರಯೋಜನವೇನು ಎಂದು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅರವತ್ತೊಂಬತ್ತು ಪೊಸಿಷನ್ ಎಂದರೆ ಗಂಡು ಮತ್ತು ಹೆಣ್ಣು ವಿರುದ್ಧ ದಿಕ್ಕಿನಲ್ಲಿ ತಲೆ ಮಾಡಿ ಮಲಗಿ, ಒಬ್ಬರನ್ನೊಬ್ಬರು ನಾಲಿಗೆಯಿಂದ ಜನನಾಂಗಗಳನ್ನು ಚೀಪಿ ಉದ್ರಿಕೆಸುವಂತದ್ದು. ಈ ವಿಧಾನವನ್ನು ಒಬ್ಬರ ಮೇಲೆ ಒಬ್ಬರು ಮಲಗಿ ಕೂಡ ಮಾಡಬಹುದು. ಅದೇ ರೀತಿ ಸೈಡ್ ಟು ಸೈಡ್ ಮಲಗಿ ಕೂಡ ಮಾಡಬಹುದು. ಆದರೆ ಅತಿ ಹೆಚ್ಚಿನ ಜನರು ಒಬ್ಬರು ಮಾಡಿದ ಮೇಲೆ ಇನ್ನೊಬ್ಬರು ಮಾಡುವ ರೀತಿಯನ್ನು ಇಷ್ಟ ಪಡುತ್ತಾರೆ. ಆದರೆ ಅತಿ ಹೆಚ್ಚು ಸುಖ ಪಡೆಯಲು ಒಬ್ಬರು ಆದ ಮೇಲೆ ಒಬ್ಬರು ಮಾಡಿದರೆ ಒಳ್ಳೆಯದು. ಯಾರೇ ಆಗಲಿ ಈ ವಿಧಾನವನ್ನು ಮಾಡುವುದಾದರೆ ಅವರ ದೇಹ ಶುಚಿಯಾಗಿರಬೇಕು. ಇದರಲ್ಲಿ ಮುಖ್ಯವಾಗಿ ಜನನಾಂಗದ ವಾಸನೆ, ಅದರಲ್ಲಿರುವ ದ್ರವ, ಅದನ್ನೆಲ್ಲ ಗಮನಿಸಿ ಮಾಡಬೇಕಾಗುತ್ತೆ. ಇದು ಗಂಡು ಮತ್ತು ಹೆಣ್ಣಿಗೆ ಅತಿ ಹೆಚ್ಚು ಸುಖ ನೀಡುವ ವಿಧಾನ. ಇಬ್ಬರು ಸ್ನಾನ ಮಾಡಿ ಈ ರೀತಿ ಆಟಗಳನ್ನು ಆಡಿದರೆ ತುಂಬಾ ಉತ್ತಮ. ಇದರಿಂದ ಸೋಂಕುಗಳು ಹರಡುವುದು ಸ್ವಲ್ಪ ಕಮ್ಮಿಯಾಗುತ್ತೆ. ಈ ವಿಧಾನದಲ್ಲಿ ಆಟ ಆಡಿದ ಮೇಲೆ ಬಾಯಿಯಲ್ಲಿರುವ ಲೋಳೆ ರಸವನ್ನು ನುಂಗಬೇಡಿ. ಬಾಯಿಂದ ಹೊರಗೆ ಹಾಕುವುದು ತುಂಬಾ ಉತ್ತಮ.
ಈ ವಿಧಾನದ ಮಾಡಿದ ಮೇಲೆ ನಿಮ್ಮ ಬಾಯಿ ಮತ್ತು ಜನನಾಂಗಗಳನ್ನು ಸ್ವಚ್ಛಗೊಳಿಸಿ, ಇದರಿಂದ ಅತಿ ಹೆಚ್ಚು ಸುಖವನ್ನು ಮತ್ತು ತೃಪ್ತಿಯನ್ನು ಇಬ್ಬರು ಪಡೆಯಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಹೇಳುವ ವಿಷಯಗಳು ಕೇವಲ ತಿಳುವಳಿಕೆಗೆ ಮಾತ್ರ. ಯಾವುದೇ ವ್ಯಕ್ತಿಯನ್ನು ಉದ್ದೇಶಿಸಿ ಅಥವಾ ಪ್ರಚೋದನೆ ಮಾಡುವುದು ಖಂಡಿತ ಅಲ್ಲ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ವಿಡಿಯೋ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ.